Namma T V Mysuru ವೀಕ್ಷಕರೆಲ್ಲರಿಗೂ ಸುಸ್ವಾಗತ. ಗುರುವಿನ ಗುಲಾಮನಾಗುವ ತನಕ ದೊರೆಯದೆನ್ನ ಮುಕುತಿ ಎಲ್ಲರೂ ಕೂಡ ಕೇಳಿರ್ತೀರ. ಪ್ರತಿಯೊಬ್ಬ ಮನುಷ್ಯನಿಗೂ ಗುರಿ ಮುಟ್ಬೇಕಂತಂದ್ರೆ, ತನ್ನ ಜೀವನದ ಅರ್ಥವನ್ನ ಕಂಡಿಡ್ಕೋಬೇಕು ಅಂತಂದ್ರೆ ಮೊದಲಿಗೆ ಅವನಿಗೊಂದು ಗುರಿ ಇರಬೇಕು. ಆ ಗುರಿನ ಸಾಧಿಸಬೇಕು ಅಂದ್ರೆ ಅದರ ಹಿಂದೆ ಒಂದು ಗುರು ಇರಬೇಕು. ಗುರು ಇದ್ರೆ ಎಲ್ಲವೂ ಎಲ್ಲ ಕ್ಷಣದಲ್ಲೂ ಜೀವನಕ್ಕೆ ಸಾಧಿಸೋಕೆ ಸಾಧ್ಯವಾಗುತ್ತೆ ಅನ್ನುವಂಥ ಮಾತಿದೆ. ಅದರಲ್ಲೂ ಇವತ್ತು ಗುರು ಪೂರ್ಣಿಮಾ. ಪ್ರತಿಯೊಬ್ಬ ಮನುಷ್ಯನೂ ಕೂಡ ಯಾವುದೇ ಜಾತಿ ಮತ ಭೇದವಿಲ್ಲದೇನೆ ತಮ್ಮ ಗುರುಗಳಿಗೆ ನಮನವನ್ನ ಸಲ್ಲಿಸಿ ತಮ್ಮ ಜೀವನಕ್ಕೆ ಅರ್ಥವನ್ನ ಕೊಟ್ಟಿದ್ದಕ್ಕೆ, ತಮ್ಮ ಜೀವನಕ್ಕೆ ಜ್ಞಾನವನ್ನ ತುಂಬಿದ್ದಕ್ಕೆ ಧನ್ಯವಾದ ಹೇಳುವಂಥ ದಿನ ಇದು. ಇವತ್ತು ನಾನು ಯಾವುದರ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ ಅಂತಂದ್ರೆ, ಗುರುಪೂರ್ಣಿಮಾವನ್ನ ಯಾಕೆ ಮಾಡ್ತಾರೆ, ಗುರುಪೂರ್ಣಿಮಾದ ವಿಶೇಷತೆ ಏನು, ಇನ್ನು ಗುರುಗಳಿಗೆ ಯಾವ ರೀತಿ ನಮನವನ್ನ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಮಾತನಾಡೋದಕ್ಕೆ ಬಂದಿದ್ದೀನಿ. ಆ ಮಗು ಹುಟ್ಟಿದಾಗ ತಾಯಿಯೇ ಮೊದಲ ಗುರು ಅಂತ ಹೇಳ್ತಾರೆ. ತಾಯಿ ನಮ್ಮ ಜೀವನಕ್ಕೆ ಒಂದು ಅರ್ಥವನ್ನ ಕೊಟ್ರೆ ಆ ಅರ್ಥಕ್ಕೆ ಜ್ಞಾನವನ್ನ ತುಂಬೋದಕ್ಕೆ ಗುರು ನಮ್ಮ ಜೀವನಕ್ಕೆ ಪಾದಾರ್ಪಣೆಯನ್ನ ಮಾಡ್ತಾರೆ. ಅದಾದ ನಂತರ ಗುರು ನಮ್ಮ ಜೀವನಕ್ಕೆ ಅರ್ಥ ಕೊಟ್ಟು ಜ್ಞಾನಾರ್ಜನೆಯನ್ನ ಮಾಡಿ ನಮ್ಮ ಜೀವನ ಯಾವ ದಿಕ್ಕಿನಲ್ಲಿ ಸಾಗಬೇಕು, ನಿನ್ನ ಗುರಿ ಏನಾಗಿರ್ಬೇಕು ಅನ್ನೋದನ್ನ ಹೇಳ್ಕೊಡ್ತಾರೆ. ಓಕೆ ವೀಕ್ಷಕರೇ, ಹಾಗಾದ್ರೆ ಗುರುಪೂರ್ಣಿಮೆಯನ್ನ ಯಾಕೆ ಮಾಡ್ತಾರೆ, ಯಾವ ಕಾರಣಕ್ಕೆ ಮಾಡ್ತಾರೆ, ಎಲ್ಲಿಂದ ಪ್ರಾರಂಭ ಆಯಿತು ಅನ್ನೋದನ್ನ ನೋಡೋಣ. ಎಸ್ ವೀಕ್ಷಕರೇ, ಸನಾತನ ಸಂಸ್ಕೃತಿಯಲ್ಲಿ ಗುರುವನ್ನ ದೇವರ ಸಮಾನ ಅಂತ ಪರಿಗಣಿಸಲಾಗುತ್ತೆ. ಗುರುವನ್ನ ಯಾವಾಗಲೂ ಕೂಡ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರ ಅಂತ ಪರಿಗಣಿಸಲಾಗುತ್ತೆ. ವೇದಗಳನ್ನ, ಉಪನಿಷತ್ತನ್ನ ಮತ್ತು ಪುರಾಣಗಳನ್ನ ಪ್ರದರ್ಶಿತ ಪ್ರದರ್ಶನವನ್ನ ಮಾಡಿದ್ದು ವೇದವ್ಯಾಸರು. ಎಲ್ಲ ಮಾನವ ಕುಲದ ಗುರು ವೇದವ್ಯಾಸರು ಅಂತ ಪರಿಗಣನೆಯನ್ನ ಮಾಡಲಾಗಿದೆ. ಮಹರ್ಷಿ ವೇದವ್ಯಾಸ ಸುಮಾರು ಕ್ರಿಸ್ತಪೂರ್ವ ಮೂರು ಸಾವಿರದಲ್ಲಿ ಜನಿಸ್ತಾರೆ ಅಂತ ಹೇಳಲಾಗುತ್ತೆ. ಇವತ್ತಿಗೆ ಆ ವೇದವ್ಯಾಸರ ಮಹತ್ವ ಏನು, ವೇದವ್ಯಾಸರಿಗೆ ಯಾಕೆ ಗುರುವನ್ನ ಸ್ಥಾನ ಕೊಡಲಾಗಿದೆ ಅಂತ ನಿಮ್ಮೆಲ್ರಿಗೂ ತಿಳಿದಿರುತ್ತೆ. ಅವರಿಗೆ ಗೌರವಾರ್ಥವಾಗಿ ಆಷಾಢ ಶುಕ್ಲ ಪೂರ್ಣಿಮಾವನ್ನ ಗುರುಪೂರ್ಣಿಮಾ ಅಂತ ಪ್ರತಿ ವರ್ಷ ಆಚರಣೆಯನ್ನ ಮಾಡಲಾಗುತ್ತೆ. ಇದೊಂದು ಪ್ರತೀತಿಯಾಗಿ ನಡ್ಕೊಂಡು ಬಂದಿದೆ. ಅವರ ಶಿಷ್ಯರು, ವೇದವ್ಯಾಸರ ಶಿಷ್ಯರು ಅವರಿಗೆ ಹೂಗುಚ್ಛವನ್ನ ಹಾಕಿ, ಅವರಿಗೆ ಪೂಜೆಯನ್ನ ಮಾಡಿ, ಅವರಿಗೆ ಆರತಿಯನ್ನ ಮಾಡಿ, ಅವರಿಗೆ ಎಸ್ ಇವತ್ತಿನ ದಿನ ವೇದವ್ಯಾಸರು ಮೊದಲಿಗೆ ಶ್ರೀ ಭಗವತ್ ಪುರಾಣವನ್ನ ಶಿಷ್ಯರು ಮತ್ತು ಅವರ ಸನ್ಯಾಸಿಗಳಿಗೆ ನೀಡಿದ್ರು ಅಂತ ಹೇಳಲಾಗುತ್ತೆ. ಹಾಗಾಗಿ ಇವತ್ತಿನ ದಿನ ಮಂಗಳಕರವಾದಂಥ ದಿನ. ಇವತ್ತು ವ್ಯಾಸ ಪೂರ್ಣಿಮಾ ಅಂತ ಕೂಡ ಕರೆಯಲಾಗುತ್ತೆ. ಎಸ್ ಹಾಗಾದ್ರೆ ಆಷಾಢದಲ್ಲೇ ಯಾಕೆ ಗುರುಪೂರ್ಣಿಮಾ ಆಚರಣೆ ಮಾಡ್ತಾರೆ, ಇದನ್ನ ನೋಡೋಣ. ಭಾರತದಲ್ಲಿ ಎಲ್ಲಾ ಋತುಗಳು ತಮ್ಮದೇ ಆದಂಥ ಪ್ರಾಮುಖ್ಯತೆಯನ್ನ ಹೊಂದಿವೆ. ಇನ್ನು ಗುರುಪೂರ್ಣಿಮಾ ಮಳೆಯ ಋತುವಿನಲ್ಲಿ ಆಚರಿಸೋ ಹಿಂದೆ ಒಂದು ಕಾರಣ ಇದೆ. ಯಾಕಂದ್ರೆ ಈಗ ಮಳೆಗಾಲ ಆಗಿರೋದ್ರಿಂದ ನಾಲ್ಕು ತಿಂಗಳು ಕೂಡ ಶಾಖ ಇರೋದಿಲ್ಲ ಅಥವಾ ಅತೀವವಾದಂಥ ಚಳಿ ಕೂಡ ಇರೋದಿಲ್ಲ. ಈ ಸಂದರ್ಭದಲ್ಲಿ ಸ್ನೇಹ ಮತ್ತು ಅಧ್ಯಯನ ಮತ್ತು ಬೋಧನೆಗೆ ಉತ್ತಮ ಸಮಯ ಆಗಿದೆ. ಹಾಗಾಗಿ ಆಷಾಢದಲ್ಲೇ ಗುರುಪೂರ್ಣಿಮಾವನ್ನ ಆಚರಣೆಯನ್ನ ಮಾಡಲಾಗುತ್ತೆ. ಆದ್ರಿಂದ ಗುರುಗಳು ಶಿಷ್ಯರಿಗೆ ಜ್ಞಾನ, ಶಾಂತಿ, ಭಕ್ತಿ ಮತ್ತು ಯೋಗ ಶಕ್ತಿಯನ್ನ ಸಾಧಿಸೋಕೆ ಈ ಸಮಯವನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಆದ್ರಿಂದ ಈ ಸಮಯದಲ್ಲಿ ಗುರುವನ್ನ ಪೂಜೆಯನ್ನ ಮಾಡಬೇಕು, ನಮ್ಮ ಜೀವನವನ್ನ ಅರ್ಥಪೂರ್ಣವಾಗಿ ಇಟ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಗುರುಪೂರ್ಣಿಮಾವನ್ನ ಇವತ್ತು ಆಚರಣೆಯನ್ನ ಮಾಡಲಾಗುತ್ತೆ. ಹಾಗಾದ್ರೆ ಗುರುಪೂರ್ಣಿಮಾದ ಮಹತ್ವ ಏನು? ಗುರುಪೂರ್ಣಿಮಾವನ್ನ ಆಚರಣೆಯನ್ನ ಮಾಡೋದ್ರ ಹಿಂದೆ ಇರುವಂಥ ಕಥೆಯನ್ನ ಕೇಳಿದ್ರೆ ಇದರ ಮಹತ್ವ ಏನು ಅನ್ನೋದನ್ನ ಈಗ ಹೇಳ್ತೀನಿ. ಈ ಹುಣ್ಣಿಮೆಯ ಪ್ರಮುಖ ವಿಶೇಷತೆ ಏನಂತಂದ್ರೆ, ವರ್ಷದ ಇತರ ಪೂರ್ಣಿಮೆಗಿಂತ ಈ ಹುಣ್ಣಿಮೆ ಹೆಚ್ಚಾಗಿರುತ್ತೆ. ಈ ಹುಣ್ಣಿಮೆಯ ಅತ್ಯಂತ ಶ್ರೇಷ್ಠತೆಯನ್ನ ಪಡ್ಕೊಂಡಿದೆ ಅಂತ ಕೂಡ ಪುರಾಣಗಳಲ್ಲಿ ಉಲ್ಲೇಖ ಕೂಡ ಇದೆ. ಈ ಏಕೈಕ ಹುಣ್ಣಿಮೆಯನ್ನ ಆಚರಿಸೋದ್ರಿಂದ ಈ ವರ್ಷದ ಇನ್ನಿತರ ಹುಣ್ಣಿಮೆಯಿಂದ ಸಿಗುವಂತ ಫಲವನ್ನ ಈ ಒಂದು ಹುಣ್ಣಿಮೆ ಆಚರಣೆ ಮಾಡೋದ್ರಿಂದ ಪಡ್ಕೊಳ್ಬೋದು. ಗುರುಪೂರ್ಣಿಮಾದಂದು ಗುರುಗಳಿಗೆ ಮತ್ತೆ ನಮ್ಮನ್ನ ಹೆತ್ತಂತ ತಂದೆ ತಾಯಿಗಳಿಗೆ ಪೂಜೆಯನ್ನ ಸಲ್ಲಿಸಿ ನಮಗೆ ನಮ್ಮ ಜೀವನವನ್ನ ನೀಡಿದ್ದಕ್ಕೆ ಧನ್ಯವಾದಗಳು, ಆ ಜೀವನಕ್ಕೆ ಜ್ಞಾನವನ್ನ ನೀಡಿದ್ದಕ್ಕೆ ಇನ್ನೂ ಅತೀವವಾದಂಥ ಧನ್ಯವಾದಗಳು ಅಂತ ಗುರುಗಳಿಗೆ ಹಾಗೂ ಪೋಷಕರಿಗೆ ತಿಳಿಸುವಂತ ದಿನ ಆಯಿತು. ಎಸ್ ವೀಕ್ಷಕರೇ, ನೋಡಿದ್ರಲ್ಲ ಗುರುಪೂರ್ಣಿಮಾದ ಹಿನ್ನೆಲೆ ಏನು ಹಾಗೂ ಮಹತ್ವ ಏನು ಅನ್ನೋದನ್ನ. ಮತ್ತೊಂದು ಸ್ಟೋರಿಯಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತಾ ಇರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Namma T V Mysuru, ಇದು ನಿಮ್ಮದೇ ಬ್ರ್ಯಾಂಡ್.